you are gonna store. Oh, you know, the of your definition on a, a data type tells you what kind of value you are storing and what operation you can do. So data types decides the type of data which are gonna be stored in a variable. Like if I say e equals to 10 ಡೇಟಾ ಟೈಪ್ ಅಂತ ಇನ್ ಟೈಪ್ ಫಂಕ್ಷನ್ ಯೂಸ್ ಮಾಡ್ಕೊಂಡು ಕಂಡಿಬಿ ಕಂಡುಹಿಡಿಯೋದು ಟೈಪ್ ಫಂಕ್ಷನ್ ಟೆಲ್ಸ್ ದಟ್ ವಿಚ್ ಟೈಪ್ ದೇರಿಯಬಲ್ ಈಸ್ ಇಯರ್ ಕ್ಲಾಸ್ ಏಟ್ ದಿಸ್ ಟೆನ್ ಅನ್ನೋದು ಇನ್ ಟೀಚರ್ ಕ್ಲಾಸ್ ಸೇರ್ ಜಾಯಿನ್ ಸೇರ್ ಇರುತ್ತೆ ಕ್ಲಾಸ್ ಇನ್ ಟೇನ್ಗೆ ಅಂದರೆ ಇನ್ ಪೈಥಾನ್ ಎವ್ರಿಥಿಂಗ್ ಇಸ್ ಕನ್ಸಿಡರ್ಟ್ ಲೈಕ್ ಯು ಟು ರೈಟ್ ಟೆನ್ ದಟ್ ಆಲ್ಸೋ ಈಸ್ ಕನ್ಸಿಡರ್ ಆಬ್ಜೆಕ್ಟ್ ಸೊ ಪೈಥಾನಲ್ಲಿ ನೀವೇನೇ ಟೈಪ್ ಮಾಡಿದ್ರೂ ಅದನ್ನ फैसे okay. मैनिटी पॉजिटिव पॉजिटिव इनफिनिटी बट इट नॉटिमलूस अभी आगे अब्वियस्ली फ्लोटीर फ्लोटलू अस्ट मैन इनफिनिटी पॉसिटिव इनफिनिटी नेक्स्ट वो ಬೂಲಿಯನ್ ಓಕೆ ಬೂಲಿಯನ್ ಅಂದರೆ ಏನಿಲ್ಲ ಟ್ರೂ ಆರ್ ಫಾಲ್ಸ್ ಐದರ್ ಇಟ್ಸ್ ಟ್ರೂ ಆರ್ ಫಾಲ್ಸ್ ಇದ್ರಲ್ಲಿ ಥರ ಬಂದು ಇಟ್ಸ್ ಡೇ ಸೊ ಲೆಟ್ಸ್ ಡಿಸ್ಕಸ್ ಅಬೌಟ್ ದ ಇಂಟ್ ಇಂಟ್ ಅಂದರೆ ಹೆಂಗಪ್ಪ ನಾವು ಪೈಥಾನಲ್ಲಿ ಡೇಟಾ ಟೈಪ್ಸ್ ಇಂಟನ್ನು ಹೆಂಗಪ್ಪ ಡಿಕ್ಲೈ ಮಾಡೋದಂತೆಲ್ಲ ಯೋಚನೆ ಮಾಡ್ತಿದ್ರೆ ಇಟ್ಸ್ ನಥಿಂಗ್ ಇಟ್ಸ್ ಈಸಿ ಈಕ್ವಲ್ಸ್ ಟು ಟೈಮ್ ಇಫ್ ಯು ಸೇರ್ ಲೈಕ್ ದಿಸ್ ಇಟ್ಸ್ ಅನ್ ಇಂಟಿಜರ್ ಡೇಟಾ ಟೈಪ್ ಏನೇ ಆಗಿರ್ಬೋದು ಈ ಟ್ವೆಂಟಿ ಇಂಟೀರಿಯರ್ ಟೈಪ್ಸ್ ನಿಮಗೆ ಅದು ಯಾವ ಟೈಪಲ್ಲಿ ಇದೆ ಅಂತ ಗೊತ್ತಾಗಿಲ್ಲ ಅಂದ್ರೆ ಜಸ್ಟ್ ಪ್ರಿಂಟ್ ಆಫ್ ಟೈಪ್ ದಟ್ ವೇರಿಯಬಲ್ ಅಂಡರ್ಸ್ ವೇರಿಯೇಬಲ್ಸ್ ಕ್ಲಾಸ್ ಇದು ಇಂಟೀಜರ್ ಕ್ಲಾಸಿಗೆ ಕ್ಲಾಸ್ ಇದೆ ನೆಕ್ಸ್ಟ್ ಒನ್ ಇಸ್ ಗೂಡಿಯ ಸಾರಿ ಫ್ಲೋಟ್ Floating means a decimal value whatever you consider as a decimal those are those values are considered as decimal values Did I say ulta yeah I saw it ulta whatever you type in decimal value That, has, that is considered as float like 8.9 Sorry 8.9 something like that if I print that one Type of B okay this is not the way you type it okay let me just put it somewhere here what okay. am yeah here yeah, printing class float so whatever you type in sma bangma that belongs to float ट्रू बरी स्मरे ट्रू अडर्यू यू जीरो ವ್ಯಾಲ್ಯೂ ಯಾವಾಗಲೂ ಒನ್ ಆಗಿರುತ್ತೆ ಫಾಲ್ಸ್ ಝೀರೋ ಆಗಿರುತ್ತೆ ದೀಸ್ ಆರ್ ದ ನ್ಯೂಮರಿ ಟೈಪ್ ಆಫ್ ಟೈಪ್ ಓಕೆ ಲೆಟ್ ಮಿ ಕಮೆಂಟ್ ಆಲ್ ದೆನ್ ಇಫ್ ಯು ಗೋ ಟು ನೆಕ್ಸ್ಟ್ ಈಸ್ ಸ್ಟ್ರಿಂಗ್ ಸ್ಟ್ರಿಂಗ್ ಏನಂದರೆ ವಾಟ್ ಎವರ್ ಯು ಡಿಕ್ಲೈರ್ ಇನ್ ಡಬಲ್ ಇನ್ ಇನ್ಸೈಡ್ ಡಬಲ್ ಡಬಲ್ ಕೋಟ್ಸ್ ಅದನ್ನು ನಾವು ಸ್ಟ್ರಿಂಗ್ ಅಂತ ಕನ್ಸಿಡರ್ ಮಾಡ್ತೀವಿ ಲೈಕ್ ಹೇರ್ ಸ್ಟ್ರಿಂಗ್ ಏನಿಂಗ್ ದಿಸ್ ಇಸ್ ಕಾಲ್ಡ್ ಡಬಲ್ ಕೋಡ್ಸಲ್ಲಿ ನೀವು ಏನೇ ಇನ್ಸೈಡ್ ಡಬಲ್ ಕೋಡ್ಸ್ ವಾಟ್ ಎವರ್ ಯು ಮೆನ್ಷನ್ ಎನಿಥಿಂಗ್ ಯು ನೀವು ಸೈಡ್ ಡಬಲ್ ಕೋಡ್ಸ್ ತರ್ಟಿ ಕನ್ಸಿಡರ್ ಸ್ಟ್ರಿಂಗ್ ಈವನ್ ನೀವು ನಂಬರ್ ಬರೋದ್ರೂ ಅದು ಸ್ಟ್ರಿಂಗ್ ಅಂತಲೇ ಕನ್ಸಿಡರ್ ಮಾಡುತ್ತೆ

ಟೈಪ್ ಆಫ್ ಸ್ಟ್ರಿಂಗ್ ಸೊ ಗೊತ್ತಾಗಿರ್ಬೇಕಲ್ಲ ವಾಟ್ ಎವರ್ ನೀವು ಇಂಟಿದ್ದಾನೆ ಅಂತಲ್ಲ ಈವನ್ ಇಫ್ ಯು ರೈಟ್ ಫ್ಲೋಟ್ ವ್ಯಾಲ್ಯೂಸ್ ಕೊಟ್ಟರು ಇನ್ಸೈಡ್ ಡಬಲ್ ಕೋರ್ಸ್ ಅಲ್ಲಿ ನೀವು ಏನೇ ಕೊಟ್ಟರು ಅದು ಸ್ಟ್ರಿಂಗ್ ಅಂತಾನೆ ಕನ್ಸಿಡರ್ ಮಾಡುತ್ತೆ feature in a parameter. whatever you write in double quotes that's considered as a string and you can iterate through the characters and string like the ladons so you so, just whatever you know whatever you type in double quotes under inside double quotes that's called a string next this is about string okay ನಾನು ಸ್ವಲ್ಪ ಬೇಸಿಕ್ ಬೇಸಿಕ್ ಹೇಳಿರ್ತೀನಿ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಇನ್ ಡಪ್ ಗೊತ್ತಾಗುತ್ತೆ ನೆಕ್ಸ್ಟ್ ವಿ ಹ್ಯಾವ್ ಲಿಸ್ಟ್ ಡೇಟಾ ಟೈಪ್ ಇದನ್ನ ಒಬ್ರು ಅರೆ ಅಂತಾನು ಅಂತಾರೆ ಬಟ್ ಆಕ್ಚುಲಿ ದಿಸ್ ಇಸ್ ನಾಟ್ ಅನ್ ಅರೆ ಪೈಥಾನ್ ಅಲ್ಲಿ ಅರೆ ಇಸ್ ಡಿಫ್ರೆಂಟ್ ಲಿಸ್ಟ್ ಇಸ್ ಡಿಫ್ರೆಂಟ್ ಲಿಸ್ಟ್ ಮೀನ್ಸ್ ಇಟ್ಸ್ ಅನ್ ಕಲೆಕ್ಷನ್ ಆಫ್ ಓಮೋಜೀನಿಯಸ್ ಅಂಡ್ ಎಟಿರೋಜೀನಿಯಸ್ ಎಲಿಮೆಂಟ್ಸ್ ಲೆಟ್ ಮಿ ರೈಟ್ ದಟ್ ಒನ್ ಕಲೆಕ್ಷನ್ ಆಫ್ ಎಸ್ಪೆಲ್ಲಿ ಅರೇಲಿ ಒಂದು ಅರೆ ಲೈಕ್ ಲಿಸ್ಟ್ ಅಂತ ಇವಾಗ ಎಲ್ ಒನ್ ಇಕ್ವಲ್ಸ್ ಟು ಹೋಮೋಜಿನಿಯಸ್ ಅಂದರೆ ಲೈಕ್ ಒಂದೇ ಡೇಟ್ ಅ ಇಂಟು ಟೈಪ್ ದಿಸ್ ಇಸ್ ಹೋಮೋಜಿನಿಯಸ್ ಎಲಿಮೆಂಟ್ಸ್ ಲೈಕ್ ಅಂದ್ರೆ ಎಲ್ಲಾನು ಒಂದೇ ಟೈಪ್ ಟೈಟರ್ ಟೈಪ್ ಇದೆ ಫೋರ್ ಇಂಟಿಗೆ ಬರುತ್ತೆ ಫೈವ್ ಇಂಟು ಟೂ ಇಂಟು ಒನ್ ಕೂಡ ಟೈಪ್ ಅಲ್ಲೇ ಇದೆರೋಜಿನಿಯಸ್ ಎಲಿಮೆಂಟ್ಸ್ ಅಂದರೆ ಮಿಕ್ಸ್ ಆಫ್ ಆಲ್ ದ ಟೈಪ್ ಯು ಕ್ಯಾನ್ ರೈಟ್ ಸ್ಟ್ರಿಂಗ್ ಇನ್ ದಿಸ್ ಸೊ ಲಿಸ್ಟ್ ಇಸ್ ಯು ಕ್ಯಾನ್ ಸೇ ಸಿಂಪ್ಲಿ ಲಿಸ್ಟ್ ಅಂದರೆ ಹೋಮೋಜಿನಸ್ ಮತ್ತೆ ಎಟಿರೋಜಿನಿಯಸ್ ಎಲಿಮೆಂಟ್ಸ್ ನ ಕಲೆಕ್ಷನ್ ಲಿಸ್ಟ್ ಅಲ್ಲೂ ಇಟಿರೇಷನ್ ಮಾಡ್ಬೋದು these uh now again no, the numeric data types these are not iterable like you can't these are single value data types you can say uh, let me type that one also single value uh, data types numerical numerical and we're going to float boolean complex is also there i forgot that one ಕಾಂಪ್ಲೆಕ್ಸ್ ಅಂದರೆ ನೀವೆಲ್ಲ ಮ್ಯಾಕ್ಸ್ ಅಲ್ಲಿ ಹೆಂಗೆ ನೋಡಿರ್ತೀರ ಅದೇನೇ ಸೇಮ್ ಇಲ್ಲೇನು ಬೇರೆ ಇಲ್ಲ ಬಟ್ ಅಲ್ಲಿ ಐ ಐ ಯೂಸ್ ಮಾಡ್ತಿದ್ವಿ ಇಲ್ಲಿ ಜೆ ಯೂಸ್ ಮಾಡ್ತೀವಿ ಲೈಕ್ ಎ ಈಕ್ವಲ್ಸ್ ಟು ಟೂ ಪ್ಲಸ್ ಇದೆ ಜೆ ಅಂದರೆ ನಾರ್ಮಲ್ ಅಲ್ಲಿ ಐ ಅಂದರೆ ಇಮ್ಯಾಜಿನರಿ ಪಾರ್ಟ್ ಹೇಗಿತ್ತು ಇಲ್ಲೂ ಅಷ್ಟೇ ಜೆ ಅಂದರೆ ಇಮೇ ಇಮೇಜಿನರಿ ಪಾರ್ಟ್ ಸಿಕ್ಸ್ ಫೈವ್ ಹಾಂ ನೆಕ್ಸ್ಟ್ ಲಿಸ್ಟಿಗೆ ಬರೋಣ ನೆಕ್ಸ್ಟ್ ಟೀಸೆ ಕಲೆಕ್ಷನ್ ಆಫ್ ಹೋಗೋದು ಹಂಡ್ರೆಡ್ ಟಿಫಿಕಲ್ ಎಲಿಮೆಂಟ್ಸ್ ಯಾ ಹೋಮೋಜಿನಿಯಸ್ ಹೆಟಿರೋಜಿನಿಯಸ್ ಅಂದ್ರೆ ಹೋಮೋಜಿನಿಯಸ್ ಅಂದ್ರೆ ಒಂದೇ ಟೆಟ್ರ ಟೈಪ್ ಅಲ್ಲಿ ಇರುತ್ತೆ ಹೆಟಿರೋಜಿನಿಯಸ್ ಅಂದ್ರೆ ಮಿಕ್ಸ್ ಆಫ್ ವಾಟ್ ಎವರ್ ಯು ಏನೇನು ಟೈಪ್ಸ್ ಟೈಪ್ಸ್ ಇದ್ರು ಮಿಕ್ಸ್ ಆಗಿದ್ರೆ ಅದನ್ನ ಹೆಟಿರೋಜಿನಿಯಸ್ ಎಲಿಮೆಂಟ್ಸ್ ಅಂತೀವಿ ದಿಸ್ ಇಸ್ ಆಲ್ ಅಬೌಟ್ ಲಿಸ್ಟ್ ನಾನು ಸಿಂಪ್ ಸಿಂಪಲ್ ಆಗಿ ಲೈಕ್ ನಿಮಗೆ ಅರ್ಥ ಆಗೋ ತರ ಹೇಳ್ತೀನಿ ಇವಾಗ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಕಾಂಪ್ಲೆಕ್ಸ್ ಆವಾಗ ಆವಾಗ ಹೇಳ್ತೀನಿ ನೆಕ್ಸ್ಟ್ ಒಂದು ಟಪಲ್ ಟಪಲ್ ದಿಸ್ ಇಸ್ ಮ್ಯೂಟಬಲ್ ಯಾ ಲೆಟ್ ಮಿ ರೈಟ್ ದಿಸ್ ಒನ್ ಆಲ್ಸೋ ಯೂಟಬಲ್ ಅಂದ್ರೆ ಏನಿಲ್ಲ ಯೂಟಬಲ್ ಅಂದ್ರೆ ಏನಿಲ್ಲ ಯು ಕ್ಯಾನ್ ಚೇಂಜ್ ಎನಿ ಟೈಪ್ ಯು ಕ್ಯಾನ್ ಆಡ್ ಯು ಕ್ಯಾನ್ ಡಿಲೀಟ್ ಏನೇ ಮಾಡಬಹುದು ಯೂಟಬಲ್ ಡೇಟಾ ಟೈಪ್ಸ್ ಅಂತೀವಿ ಟಪಲ್ ಓಕೆ ಟಪಲ್ ಟಪಲ್ ಬಂದು ಟಪಲ್ ಸೇಮ್ ಆಸ್ ಲಿಸ್ಟ್ ಬಟ್ ಆದ್ರೆ ಟಪಲ್ ಡಿಕ್ಲೇರ್ ಮಾಡಬೇಕಾದ್ರೆ ನಾವು ಖಾನಿ ಯೂಸ್ ಮಾಡಬೇಕು ಟಪಲ್ ಸ್ಪೆಷಲ್ ಫೀಚರ್ ಅಂದರೆ ಇಮ್ಯೂಟಬಲ್ ಇಮ್ಯೂಟಬಲ್ ಅಂಡ್ ಕಂಪೇರ್ ಟು ಲಿಸ್ಟಿಗೆ ಕಂಪೇರ್ ಮಾಡಿದ್ರೆ ಟಪಲ್ ಫಾಸ್ಟ್ ಇರುತ್ತೆ ಸೊ ಟಪಲ್ ಇಸ್ ಫಾಸ್ಟರ್ ದನ್ ಲಿಸ್ಟ್ ಟಪಲ್ ಟಪಲ್ ಅಷ್ಟು ಟಪಲ್ ಈ ಸೇಮ್ ಅಷ್ಟು ಲಿಸ್ಟಿಗೂ ಟಪಲ್ಗೂ ಏನು ಅಷ್ಟು ಡಿಫರೆನ್ಸ್ ಇಲ್ಲ ಡಿಫ್ರೆನ್ಸ್ ಇರೋದಂದ್ರೆ ಇದು ಮ್ಯೂಟಬಲ್ ಲಿಸ್ಟು ಟಪಲ್ ಬಂದು ಇಮ್ಯೂಟಬಲ್ ಆಸ್ ಆಫ್ ನೋ ಯು ನೀಡ್ ದಟ್ಸೋ ಇಟ್ ನೆಕ್ಸ್ಟ್ ಬಂದು ಸೆಟ್ಟು ಸೆಟ್ ಇಸ್ ವೆರಿ ಇಂಪಾರ್ಟೆಂಟ್ ಮ್ಯಾಕ್ಸ್ ಅಂತೂ ಸೆಟ್ ಸೆಟ್ ಟ್ರೈ ಸರ್ ಸೆಟ್ ಮ್ಯಾಕ್ಸಲ್ಲಿ ಹೆಂಗ್ ಬರೀತಿದ್ವಿ ಅದೇ ಥರ ತ್ರೀ ಫೋರ್ ಫೈವ್ ಇದಾದರೆ ಒಂದೇ ಥರ ನಂಬರ್ ಅಷ್ಟೇ ಓಕೆ ಫೀಚರ್ಸ್ ಬಂದ್ರೆ ಬಂದರೆ ಸಾರಿ ಸಾರಿಟಬಲ್ಲು ಆರ್ಡರ್ ಏನಂದರೆ ಲೇನಂದ್ರೆ ಆರ್ಡರ್ ಈಗ ನಾನು ಪ್ರಿಂಟ್ ಇವಾಗ ಹೆಂಗೆ ಕೊಟ್ಟಿದ್ದೀನಿ ನಾನು ಇಲ್ಲಿ ಹೆಂಗೆ ಕೊಟ್ಟಿದ್ದೀನಿ ಒನ್ ಟು ತ್ರೀ ಫೋರ್ ಇಲ್ಲ ಇದು ಫೈವ್ ಇಲ್ಲ ಫೈವ್ ಸಿಕ್ಸ್ ಇದೆ ನಾನು ಇವಾಗ ಎಸ್ ಅಂತ ಪ್ರಿಂಟ್ ಮಾಡಿದ್ರೆ ಏನು ಬರಬೇಕು ನನಗೆ ಅದೇ ಆರ್ಡ್ರಲ್ಲಿ ಬರಬೇಕಲ್ವಾ ಬಟ್ ಆದರೆ ಇಲ್ಲೇ ಟು ಇರೋದು ೇನಂದರೆ ಇಲ್ಲಿ ಹಂಗೆ ಬರ್ತಿದೆ ಸೊಟ್ಟು ಇವಾಗ ಫೈನು ಸಿಕ್ಸ್ ಫಾರ್ಟಿ ಲಾಸ್ಟ್ ಪ್ರೇನಿಗೆ ಬಂತು ಬಿಕಾಸ್ ಲಿಸ್ಟ್ ಇಸ್ ಸಾರಿ ಸೆಟ್ ಇಸ್ ಅನ್ನೋ ಆರ್ಡರ್ ಲೈಕ್ ಅಂದರೆ ನೀವು ಸಲ ಟರ್ಮಿನಲ್ ಓಪನ್ ಆಗಿ ಪ್ರಿಂಟ್ ಮಾಡಿದ್ರೆ ಇವಾಗ ಮತ್ತೆ ಪ್ರಿಂಟ್ ಮಾಡಲಿ ಅಗೇನ್ ನಾನು ಏನಾದರೂ ಪ್ರಿಂಟ್ ಮಾಡಿದ್ರೆ ನನಗೆ ಈ ಆರ್ಡರೇ ಬರುತ್ತೆ ಲೈಕ್ ಒಂದು ಸಲ ಓಪನ್ ಟರ್ಮಿನಲ್ ಓಪನ್ ಮಾಡಿದ್ರೆ ಫಸ್ಟ್ ಸಲ ಯಾವ್ದು ಪ್ರಿಂಟ್ ಆಗಿರುತ್ತೆ ನೆಕ್ಸ್ಟು ಅದೇ ಪ್ರಿಂಟ್ ಆಗುತ್ತೆ ಸೊ ಅದಕ್ಕೆ ಲಿಸ್ಟ್ ಅನ್ನೋ ಆರ್ಡರ್ ಲೈಕ್ ಅಂದರೆ ಇದು ಮೆಮೊರಿ ಸ್ಪೇಸ್ ಹೇಳುತ್ತೆ ಒಂದು ಇವಾಗ ಮೆಮೋರಿಲಿ ಸ್ಟೋರ್ ಆಗಬೇಕಾದ್ರೆ ಇದು ಹೀಪ್ ಏರಿಯಾ ಇರುತ್ತಲ್ಲ ಅದು ಬೇರೆ ಟೈಪ್ ಟೈಪ್ಸ್ ಎಲ್ಲ ಆರ್ಡರ್ ಸ್ಟೋರ್ ಆದರೆ ಇದು ಸೆಟ್ ಇದೆ ಅಲ್ಲ ಸೆಟ್ ಆ ಥರ ಸ್ಟೋರ್ ಆಗಲ್ಲ ಇಲ್ಲಿ ಒಂದು ಇಲ್ಲಿ ಆ ರ್ಯಾಂಡಮ್ ಆಗಿ ಸ್ಟೋರ್ ಆಗಿರುತ್ತೆ ಇಲ್ಲಿ ಫಸ್ಟ್ ಯಾವ ಆರ್ಡರಲ್ಲಿ ಸ್ಟೋರ್ ಆಗಿರುತ್ತೆ ಫುಲ್ ಟರ್ಮಿನಲ್ ಕ್ಲೋಸ್ ಆಗೋದಕ್ಕೂ ನಮಗೆ ಅದೇ ಆರ್ಡರ್ ಅಲ್ಲಿ ಆ ಆರ್ಡರ್ ಚೇಂಜ್ ಆಗೋಲ್ಲ ಒನ್ಸ್ ನೀವು ಏನಾದರೂ ಟರ್ಮಿನಲ್ ಕ್ಲೋಸ್ ಮಾಡಿ ಮತ್ತೆ அவங்க ஷல் மத்திய அவங்க இது அந்த ஆர் இது இண்ட்ஸு சப்போர்ட் நெக்ஸ்ட் வந்து டிக்ஷனரி ಡಿಕ್ಷನರಿ ಹೆಂಗ್ ಸ್ಟೋರ್ ಆಗುತ್ತೆ ಅಂದ್ರೆ ವ್ಯಾಲ್ಯೂ ಪೇರ್ಸ್ ಕೀ ವ್ಯಾಲ್ಯೂ ಪೇರ್ಸ್ ಅಂದ್ರೆ ಈಗ ಅದನ್ನು ಫ್ಲವರ್ ಬ್ರಾಕೆಟ್ ಅಲ್ಲೇ ಡಿಕ್ಲೇರ್ ಮಾಡಬೇಕು ನಾವು ಡಬಲ್ ಕೋಡ್ಸ್ ಅಲ್ಲಿ ಬರೀತೀವಿ ಎ ಅಲ್ಲ ಇದು ಇದಕ್ಕೆ ವ್ಯಾಲ್ಯೂ ಒನ್ ಅಂತ ಕೊಡೋಣ ಬಂದು ಕೀ ವ್ಯಾಲ್ಯೂ ಸ್ಟೋರ್ ಮಾಡುತ್ತೆ ಪೇರ್ಸ್ ಡೇಟಾ ಸ್ಟೋರ್ ಮಾಡುತ್ತೆ ಇದ್ರಲ್ಲಿ ಬಂದು ಕೀ ಬಂದು ಇಮ್ಯೂಟಬಲ್ ಡೇಟಾ ಟೈಪ್ ಇಮ್ಯೂಟಬಲ್ ಅಂದ್ರೆ ಚೇಂಜ್ ಮಾಡೋಕ್ಕಾಗಲ್ಲ ಮತ್ತೆ ವ್ಯಾಲ್ಯೂ ಇದು ಮಾಡೋಕ್ಕಾಗಲ್ಲ ಬಟ್ ಯು ಕ್ಯಾನ್ ಡಿಲೀಟ್ ದಟ್ ನೆಕ್ಸ್ಟ್ ಕೀ ಕೆ ನಾಟ್ ಬಿಡ್ಸ್ ಟು ಬಿ ಯುನಿಕ್ ಯಾವಾಗಲೂ ಇಕ್ಕಿ ವ್ಯಾಲ್ಯೂ ಇರುತ್ತಲ್ಲ ಇದು ಮತ್ತೆ ಇಲ್ಲಿ ರಿಪೀಟ್ ಆಗಬಾರ್ದು ರಿಪೀಟ್ ಆದರೆ ಅದು ಎರಲ್ ಬರುತ್ತೆ ಅಂತೇನಿಲ್ಲ ಬಟ್ ಆದರೆ ಲಾಸ್ಟ್ ಇದರ ಏನಾದರೂ ಎ ಇಕ್ವಸ್ ಟು ಸಾರಿ ಇವಾಗ ನಾನು ಹೇಗೆ ಮತ್ತೆ ಒಂದು ಫೈ ಅಸೈನ್ ಮಾಡ್ತೀನಿ ಅಂದರೆ ನಾನು ಇವಾಗ ಇಲ್ಲಿ ಪ್ರಿಂಟ್ ಎ ಕೊಡ್ತೀನಿ ಪ್ರಿಂಟ್ ಡಿ ಆಫ್ ಎ ಕೊಟ್ಟರೆ ಡಿಕ್ಷ್ನರಿಲಿಕ್ಕಿ ಇನ್ ಕೇಸ್ ರಿಪೀಟ್ ಆದರೆ ನಾವು ಲಾಸ್ಟ್ ವ್ಯಾಲ್ಯೂ ಯಾವ್ದು ಕೊಟ್ಟಿರ್ತೀವಿ ಇವಾಗ ಎ ಫಸ್ಟಿಗೆ ಒನ್ ಕೊಟ್ಟಿದ್ದೀವಿ ಲಾಸ್ಟಲ್ಲಿ ನಾವು ಏನು ಮಾಡಿದ್ವಿ ಮತ್ತು ರಿಅಸೈನ್ ಮಾಡಿದ್ದೀವಿ ಏನೋ ಫೈ ಸೊ ನಾವು ಇನ್ ಕೇಸ್ ಏ ಪ್ರಿಂಟ್ ಮಾಡಬೇಕಂದ್ರೆ ಅದು ಲಾಸ್ಟ್ ವ್ಯಾಲ್ಯೂ ಯಾವುದಿರುತ್ತೆ ಅದನ್ನು ತೊಗೊಳುತ್ತೆ ಸೊ ವ್ಯಾಲ್ಯೂಸ್ ಬಂದರೆ ವ್ಯಾಲ್ಯೂಸ್ ಕೆನ್ ಬಿ ಡೂಪ್ಲಿಕೇಟ್ ಕ್ಯೂ ಏನೇ ಕೊಟ್ಟರೂ ಅದು ತಗೋ ಲೈಕ್ ರಿಪೀಟ್ ಆದ್ರೂ ನೋ ವರೀಸ್ ವ್ಯಾಲ್ಯೂಸ್ನ ಏನಕ್ಕೆ ಅಂದರೆ ನಾವು ಇನ್ ಕೇಸ್ ಇದರಲ್ಲಿರೋ ಬೇರೆ ವ್ಯಾಲ್ಯೂಸ್ ಮಾಡಬೇಕಂದ್ರೆ ನಾವು ಯಾವಾಗ ಈ ಕೀ ಇದೆಯಲ್ಲ ಕೀ ಆರ್ ಕಾಲ್ಡ್ ಕೀಸ್ ವ್ಯಾಲ್ಯೂ ಒಂದು ಇದನ್ನ ನಾವು ಮತ್ತೆ ಕರಿತೀವಿ ಏನಕ್ಕೆ ಇದು ಜಾಸ್ತಿ ಇಲ್ಲಾಂದರೆ ಈಗ ವ್ಯಾಲ್ಯೂಸ್ ಕೌಂಟ್ ಮಾಡೋದು ಇವಾಗ ಹತ್ರ ಫೈವ್ ಚಾಕ್ಲೇಟ್ಸ್ ಇದೆ ಅನ್ಕೊಳ್ಳಿ ಬ್ಲೂ ರೆಡ್ ವಾಟ್ ಅವರ್ ಕಲರ್ ಸುಮಾರು ಕಲರ್ ಇದೆ ಒಂದಷ್ಟು ಚಾಕ್ಲೇಟ್ಸ್ ಇದೆ ನಿಮಗೆ ಕೌಂಟ್ ಮಾಡ್ಬೇಕು ಯಾವ್ಯಾವ ಕಲರ್ ಏನೇ ಇದೆ ಅಂತ ಆ ಟೈಮಲ್ಲೆಲ್ಲ ನಾವು ಜಾಸ್ತಿ ಡಿಕ್ಷನರಿ ಯೂಸ್ ಮಾಡ್ತೀವಿ ಹೀಟ್ ಆಪ್ ಯೂಸ್ ಮಾಡ್ತಾರೆ ಬಟ್ ಓಕೆ ಇಸ್ ದಿಸ್ ಈಸ್ ದ ಬೇಸಿಕ್ ಡೇಟಾ ಟೈಪ್ಸ್ ನಾವು ಯಾವುದೇ ಇದೆಲ್ಲ ಬಿಲ್ಟಿನ್ ಡೈಟೈಪ್ಸ್ ಅಂತ ಆರ್ ಆಲ್ ಬಿಲ್ಟಿನ್ ಯೂಸ್ ಇದೆ ಇನ್ ಟೈಟನಿಕ್ಸ್ ಡೇಟಾ ಟೈಪ್ಸ್ Gracias.